ಹಾಳಾದ ಯೌವನ ಯಾಕೆ ಬರ್ತದೋ ಏನೋ. ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರವಲ್ದು ನೋಡ್ರಿ. ಒಟ್ಟ ಹಂಗ ಹುರು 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 ಅಡ್ಡಾಡದ ಅಡ್ಡಾಡಕತ್ತೈತಿ. ಏನ್ ಹೇಳ್ತೀರಿ, ಈ ಯೌವನದಾಗೆಲ್ಲರ ಹೊರಗೆ ಅಡ್ಡಾಡ್ಬೇಕು ಅಂದ್ರ ಎಂತ ಪೋಲಿ ಹುಡುಗರ ಕಾಟ ಬೇರೆ. ಏನು ಹುಡುಗರ್ರಿ, ಹೊರಗೆ ಹೊಂಟ್ರ ಸಾಕ್ರಿ, ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಮನಸ್ಸು ಬಿಚ್ಚಿ ನನ್ನ ಪ್ರೀತಿ. ಈ ನಮನೆ ಮಾಡ್ತಾರ. ಇನ್ನು ಸ್ವಲ್ಪ ಹಂಗ ಮುಂದಕ್ಕೆ ಹೋದ್ರ ಸಾಕ್ರಿ, ಏ ಹುಡುಗಿ ಬರ್ತೀಯ, ಯಾ ಯಾ ನಮನೆ ಹುಡುಗರು ಗಂಟೆ ಬೀಳ್ತಾರಂತೀನಿ. ಅದ್ರಾಗ ಯಾರ ಮಂದಿ ನನ್ನ ಸೋದರ ಮಾವಗಳು ಗಂಟೆ ಬಿದ್ದಾರ. ಏನ್ ಹೇಳಿರಿ ಕತಿ, ಬ್ಯಾಡ ಸುದ್ದಿ. ನಮ್ಮ ಅಪ್ಪಗ ನೋಡ್ರ ನಾನು ಒಬ್ಬಾಕಿಯ ಮಗಳು, ನನ್ನ ತಂಗಿ ಒಬ್ಬಾಕಿದ್ರೆ ಏನ ಪಾಡಿತ್ತು, ಮಾಸ್ತರ್ಗ್ ಜೋಡಿ ಹಾಕಿತ್ತು. ಏನ್ ಮಾಡಕ್ಕೂ ಬರಂಗಿಲ್ಲ. ಇರ್ಲಿ ಬಿಡ್ರಿ, ಹೆಂಗಾರ ಯಾಕಾಗ್ಲಿ ಅಡ್ಡಾಡ್ಕೋತ ಬರೋಣ. ಅದ್ರಾಗ ನಮ್ಮ ಸೋದರ ಮಾವಗಳು ಎಲ್ಲಿ ಬಂದು ಹಾಜರ ಆಗ್ತಾರ, ಎಲ್ಲಿ ಬಂದು ಪ್ರತ್ಯಕ್ಷ ಆಗ್ತಾರ, ನನಗಂತೂ ಒಂದೂ ಗೊತ್ತಿಲ್ಲ.
ಆರಾಮದಿರಲ್ಲ?
ಬೇಷದಲ್ಲಿ
ಇವಳು ಸುಂದರ ಬಾಲಕಿ ನೋಡಿದ್ರೆ ಎಷ್ಟು ಸಕ್ಕತ್ತಾಗಿ ಕಾಣ್ತಾವಳೆ. ಮತ್ ಮುಂದಿನ ಪಾಯಿಂಟ್ ನೋಡಿದ್ರೆ ಮತ್ತೆ ಎಷ್ಟು ಸಕ್ಕತ್ತಾಗಿ ಕಾಣ್ಬೋದು.
ಏನು ಸೊಂಟ್ರಿ ನಿಮ್ ಸೊಂಟ?
ಏನ್ ಇವಳ ಲೈಲಾಟ, ಏನ್ ಇವಳ ಸೌಂದರ್ಯ! ಆಹಾ.
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ?
ದೇವರೇ, ಇವಳು ನನ್ನವಳಾದ್ರೆ ಸರಿ, ನನ್ನ ಲಕ್ಕು. ಇಲ್ಲ ಅಂದ್ರೆ ಈ ಊರ್ನ ಕೇಳಬೇಕು. ಅದೆಲ್ಲ ಸರಿ, ಇವಳ ಕೈಯಲ್ಲಿ ನೋಟ್ಬುಕ್ ಯಾಕೆ? ಅದು ಏನೇ ಆಗಲಿ ಒಂದ್ ಕೈ ನೋಡೇ ಬಿಡ್ತೀನಿ.
ಮೈಕ್.
Hello miss,
ಏನು
ಈಗ ತಾನೇ ಮೊಟ್ಟೆ ಹೊಡೆದು ಹೊರ ಬಂದ ಕೋಳಿ ಮರಿ ಆಗಿದ್ದೆ ಅಲ್ವೇ? ನಿನ್ ಹೆಸರು ಮಿಸ್ ಅಲ್ವೇ?
ಏ ಹೆಂಗಿದೆ ಮೈಗೆ ಅಂದೆ? ಅಲ್ಲ, ನೀನು ನಿನ್ನ ಬಾಯಿಂದ ನನ್ನ ಹೆಸರು ಹೇಳ್ತಾ ಇದೀಯ, ಆದ್ರೂ ನನ್ನ ಹೆಸರು ಕೇಳ್ತಾ ಇದೀಯಲ್ಲ. ನೋಡು, ಮೊದಲು ನೀನ್ ಯಾರು ಅಂತ ಹೇಳು, ಇಲ್ಲ ಅಂದ್ರೆ ನಿನ್ನ ಹಲ್ಲ ಉದುರಿಸ್ಬಿಡ್ತೀನಿ, ಹುಷಾರ್.
ನನ್ನ ಯಾರು ಎದುರಿಸ್ತೀಯ? ನಾನು ಯಾರಂತ ಗೊತ್ತ?
MTS rowdy. ಮಧ್ಯಾಹ್ನ ಬೆನ್ನಿ ಬಾಟಲ್ ತಕೊಂಡು ಟೈಟ್ ಆಗಿ ಸೈಡಿಗೆ ಇರ್ತೀನಿ. ಇಂಥ ರೌಡಿ ನಾನು ಸಾಧ್ಯ?
ನೋಡು, ನೀನ್ ಯಾರಾದ್ರೂ ನನಗೇನು, ಮೊದಲು ನೀನಿನ ಜಾಗ ಖಾಲಿ ಮಾಡು, ಇಲ್ಲ ಅಂದ್ರೆ ಪರಿಣಾಮ ಚೆನ್ನಾಗಿರಲ್ಲ.
ಎಲ್ಲೇ ಸೊಕ್ಕಿನ ಎಣ್ಣೆ, ಈ MTS ರೌಡಿಯನ್ನು ಇನ್ನುವರೆಗೂ ಯಾರು ಮುಟ್ಟಿಲ್ಲ, ಮುಟ್ಟೋರು ಬದುಕು ಇಲ್ಲ.
ಏನು, ಯಾರದು ಬದುಕ್ಯಾರೋ ಸತ್ತಾರೋ ಅದು ನನಗೆ ಗೊತ್ತಿಲ್ಲ. ನೀನು ಜಾಸ್ತಿ ಹೊತ್ತು ಇಲ್ಲೇ ನಿಂತ್ರೆ ನಿಜವಾಗ್ಲೂ ನೀ ನನ್ನ ಕೈಯಿಂದ ಸಾಯೋದಂತೂ ಖಂಡಿತ.
ಎಲ್ಲೇ ಸೊಕ್ಕಿನ ಎಣ್ಣೆ, ಈ MTS rowdy ಮಧ್ಯಾಹ್ನ ಟೈಟ್ ಆಗಿ ಸೈಡಿಗೆ ಸಾಯಿಸ್ತಿ ಅಂತೀಯ? ಛ, ಇದು ರೌಡಿ ಕುಲಕ್ಕೆ ಅವಮಾನ. ಇನ್ನು ನಾನು ನಿನ್ನ ಸುಮ್ಮನೆ ಬಿಡಲಾರೆ. ನಿನ್ನನ್ನ ಭಸ್ಕಾಟ ತೆಗೆದು ಬಲಾತ್ಕರಿಸುತ್ತೇನೆ.
ರೌಡಿ ಅಂತೆ ರೌಡಿ. ಯಾಸಿನಿ ರೌಡಿನೋ ನೀನು? ಒಂದ ಒಂದ ಹೊಡೆತಕ್ಕೆ ಸೀದಾ ನೆಲ ಕಚ್ಚಿ ಕೆಳಗೆ ಬಿದ್ದೀಯ. ರೌಡಿ ಅಂತೆ ರೌಡಿ.
ನನ್ನ ಕೆನ್ನೆಗೆ ಹೊಡೆದು ನೆಲ ಕಚ್ಚುವಾಗ ಮಾಡಿದೀಯ. ಇಲ್ಲಿ ತೊಂದ್ರೆ ಇಲ್ಲ, ನೋ ಟೆನ್ಷನ್. ಆದ್ರೆ ನಾನು ಗಾಂಧೀಜಿನ ಪಾಲಿಸ್ತೇನೆ.
ಓಹೋ,
ಒಂದು ಕೆನ್ನೆಗೆ ಹೊಡೆದ್ರೆ ಏನಾಯ್ತು, ಇನ್ನೊಂದು ಕೆನ್ನೆ ಕೊಡ್ತೀನಿ.
ಓ ಹಿಂಗೆ. ಹೌದಾ?
ಇಲ್ಲೊಂದು ಸಮಸ್ಯೆ ಖಂಡಿತ.
ಗಾಂಧೀಜಿ ತತ್ವ ಮಾಡೋ ನೀನು ಇನ್ಯಾವುದಾದ್ರು ತತ್ವ ಇದ್ರೆ ಬಂದು ಹೇಳು, ಆತನ ಒಂದು ಕೈ ನೋಡೇ ಬಿಡ್ತೀನಿ.
ಬರ್ರಿ ನೋಡ್ ಬರ್ರಿ.
ಎಲೆ ಎಣ್ಣೆ, ಸುಮ್ಮನೆ ಇದ್ರೆ ಕೆನ್ನೆಗೆ ಹೊಡಿತೀಯ. ಇನ್ನು ನಾನು ರುದ್ರ ವ್ರತ ತಾಳಲೇಬೇಕು. ಇನ್ನು ನಾನು ನಿನ್ನ ಸುಮ್ಮನೆ ಬಿಡಲ್ಲ.
ಎತ್ತು ನಿನ್ನ ಗಾಂಡೀವ.
ಅದಕ್ಕೂ ಮೊದಲು ನಿನ್ನ ಹೆಸರು ಯಾವುದು ಚೆಲುವೆ?
ಏನಂದಿ? ಅಲ್ಲೋ, ಈಗ ತಾನೇ ನಿನ್ನ ಬಾಯಿಂದ ಹೇಳಿದೆ ನನ್ನ ಹೆಸರು ಚಲುವಿ ಅಂತ ಹೇಳಿ, ಮತ್ತೂ ಕೇಳ್ತಾ ಇದ್ದಿಲ್ಲ ಹೆಸರು ಏನು ಅಂತ ಹೇಳಿ. ಏನ್ ಹೇಳ್ಬೇಕು ನಿನಗೆ ಅಂತ?
ಆ ಹೆಸರಿಗೆ ತಕ್ಕಂತ ರೂಪ, ರೂಪಕ್ಕೆ ತಕ್ಕಂತ ಹೆಸರು. ಆಹಾಹಾಹಾ.
ಹೌದು, ಏನ್ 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 ಏನೇನು ಅಲ್ಲ, ಏನ್ ಹೆಸರು ಬರ್ಕೊಳ್ತಾ ಇದ್ದೀರಾ? ಊರ್ ತುಂಬಾ ಗಣತಿ ಏನ್ರ ಬರೆಯಕ್ ಬಂದಿರೇನು ಮತ್ತೆ?
ಎಲೆ ಮೂಳೆ ಎಣ್ಣೆ, ಇದು ಗಣತಿ ಅಲ್ಲ, ಇದದು ನಿನ್ನನ್ನು ಬಸ್ ಕಡೆ ತೆಗೆದು ಬಲಾತ್ಕಾರ ಮಾಡಿದರೆ 99ನೇ ಬಲಾತ್ಕಾರ, ಮತ್ತು ಇನ್ನೊಂದು ಮಾಡಿದರೆ ಬಾ ಚೆಲುವೆ, 99 ಬಾ.
ಮತ್ತೆ ಅಯ್ಯಯ್ಯೋ, ನೀನ್ ನಿಜವಾಗ್ಲೂ ರೌಡಿನ? ಏನೋ ತಿಳಿಲಾರ್ದ ಏನೇನೋ ಅಂದ್ಬಿಟ್ಟೆ. ದಯವಿಟ್ಟು ನನ್ನನ್ನು ಬಿಟ್ಬಿಡು ಪ್ಲೀಸ್, ನನ್ನನ್ನು ಬಿಟ್ಬಿಡು.
ಒಂದ್ಸಲ ಪ್ಯಾನ್ ಹಿಡಿದು ಹಾಳೆ ಮೇಲೆ ಗೀಚಿದ್ರೆ ಆಯ್ತು, ನನ್ ಬೆನ್ನಿಂದ ಯಾರು ಬಂದ್ರು ನಿನ್ನನ್ನು ಕಾಪಾಡಿಕೊಳ್ಳೋದು ಸಾಧ್ಯನೇ ಇಲ್ಲ.
ಅಯ್ಯೋ.
ಅಯ್ಯೋ ನೋಡು, ನನ್ನ ಸೋದರ ಮಾವಂದಿರು ಇಬ್ರಿದ್ದಾರೆ. ಆ ಇಬ್ರು ಸೋದರ ಮಾವಂದಿರು ಏನ್ರ ಬಂದ್ಬಿಟ್ರೆ ನಿಜವಾಗ್ಲೂ ನಿನ್ನನ್ನು ಇಲ್ಲಿ ಬದುಕುಳಿಯಕ್ಕೂ ಬಿಡಲ್ಲ. ಮೊದಲಿಂದ ಹೋಗು.
ಆ ಹೇಳಿ ನನ್ನ ಮಕ್ಕಳು, ಅದರಲ್ಲಿ ಭೂಪತಿ ಮೋಸ. ಆ ಭೂಪತಿನ ಬಿಟ್ಟು ಮತ್ತೆ ಯಾರು ಬೇರೆಯವ್ರು ನಿನ್ನ ಕಾಪಾಡಕ್ ಬರೋದೇ ಇಲ್ಲ.
ನೋಡು, ನನ್ನನ್ನು ಏನು ಮಾಡ್ಬೇಡ, ಬಿಟ್ಬಿಡು.
ಬಾ ಚೆಲುವೆ, 99 ಒಂದು ಆಟ ಆಡುವ.
ಅಯ್ಯಯ್ಯೋ, ಬಿಡು ಬಿಡು ನನ್ನನ್ನು, ಕಾಪಾಡಿ.
ಚೆಲುವೆ.
ಅಯ್ಯಯ್ಯೋ ಮಹಾರಾಜರೇ, ನೀವು ಸರಿಯಾದ ಸಮಯಕ್ಕೆ ಬಂದು ಬಿಟ್ಟಿರಲ್ಲ. ನೋಡಿ ಮಹಾರಾಜರೇ, ಇವನು ನನ್ನನ್ನು ಬಲಾತ್ಕಾರ ಮಾಡಲು ಬಂದಿರುವೆನಲ್ಲ. ನೀವು ಪ್ಲೀಸ್ ನನ್ನನ್ನು ಕಾಪಾಡಿ ಇವನಿಂದ.
ಎಲ್ಲೋ ದುರಾತ್ಮ,
ಅಯ್ಯೋ ದೇವರೇ, ನಮ್ಮನೆ ಕುನ್ನಿನ ಬೇಕಿಂತ ಗೊತ್ತಿಲ್ಲಾಗಿತ್ತು. ಕ್ಷಮಿಸಿಬಿಡು ಮಹಾಪ್ರಭು.
ಎಲ್ಲೋ ಹೋದ್ ನಮ್ಮವ, ನಾನು ಹೇಳಿದ್ದು ನಿನಗೆ ಪುಣ್ಯ ಅಂತ. ನಾನು ಯಾರು ಗೊತ್ತಾ? ರಾಜಾದಿ ರಾಜ, ಮಹಾರಾಜ, ರಾಜ ಮಹಾರಾಜರಲ್ಲಿ ನನ್ನ ನಿನ್ನನ್ನು ಕೊಂದು ಬಿಡ್ತೀನಿ ನೋಡು. ಹವಳ ಹವಳ.
ರಾಜಬಹದ್ದೂರ್ ಅಣ್ಣ, ನೀನ್ ಹಿಂದ್ಗಡೆ ನಾಗಬಲಿ ಬಂದ್ಬಿಟ್ರೆ ತುಂಬಾ ತೊಂದರೆ ಆಗುತ್ತೆ. ಮೊದ್ಲೇ ಇಲ್ಲಿಂದ ಜಾಗ ಖಾಲಿ ಮಾಡು. ನಾನು ಯಾವ ಸೀಮೆ ರೌಡಿನೂ ಅಲ್ಲ, ಇವಳ ಸೋದರ ಮಾವ ಭೂಪತಿ. ಚಲುವೆ, ನಾನ್ ಕಣೆ ಭೂಪತಿ.
ಅಯ್ಯೋ ಮಾವ, ನೀನಾ? ನಿನಗೇನು ಬಂತು ಮಾವ ದೊಡ್ಡ ರೋಗ? ಈ ತರ ಯಾಕೆ ವೇಷ ಹಾಕೊಂಡ್ ಬಂದಿ ನೀನು?
ಏನ್ ಮಾಡ್ಲಿ ಚಲುವೆ, ಈ ಊರಲ್ಲಿ ಒಂದು ಕಚಂಬರ್ ಸಿಗ್ತಾ ಇಲ್ಲ. ಅದಕ್ಕೆ ನಾಟಕ ಮಾಡಿ ನಿನ್ನ ಹೆದರಿಸೋಣ ಅನಿಸ್ತು.
ಓ, ಅದಕ್ಕೆ ಈ ರೀತಿ ವೇಷ ಹಾಕೊಂಡ್ ಬಂದ್ಯಾ? ನೋಡಿ ಮಹಾಪ್ರಭು, ಇವರು ನನ್ನ ಸೋದರ ಮಾವ ಅಂದ ಹಾಗೆ ತಿಳಿಲಾರದೆ ತಪ್ಪು ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ಅವರನ್ನು ಕ್ಷಮಿಸಿ.
ಹವಳ ಹವಳ. ನಾನು ಇವಳನ್ನು ಕ್ಷಮಿಸ್ತೇನೆ, ಆದರೆ ನನ್ನದೊಂದು ಕಂಡೀಷನ್ ಇದೆ ನೋಡು.
ಏನದು ನಿಮ್ಮ ಕಂಡೀಷನ್?
ನೋಡಿ, ಗುಂಡ ಕೋಪರಿ ಗುಂಡ ನನ್ನ ಮಗನ್ನ ನೀ ಮದುವೆ ಆಗ್ಬಾರ್ದು. ನಿನ್ನ ಮುಂದೆ ಸುಂದರ ಮಾವ ಇದ್ದಾನೆ ನೋಡು, ಅವನನ್ನ ಮುಂದೆ ಆಗ್ಬೇಕು ನೋಡು.
ಹಾ, ಆಯ್ತು ಆಯ್ತು ಮಹಾಪ್ರಭು, ನೀವು ಹೇಳಿದಾಗೇ ಆಗಲಿ.
ಎಲ್ಲೋ ನೋಡ್ದಾಗಿದೆ ಅಲ್ಲ, ಪರೋಡಿ ಹೆಸರು ಬಗ್ಗೆ ಹೇಳ್ತಾ ಇದ್ದಾನೆ. ಈ ನನ್ನ ಪರೋಡಿನೇ ಇರ್ಬೇಕು. ಚಲುವೆ, ಇವನ್ ಯಾರಂತ ಗೊತ್ತಾಯ್ತಾ?
ಯಾರು?
ಇವ್ ನನ್ನ ಡಬ್ಬ.
ಅಯ್ಯೋ, ಓ ನೀನಾ ಮಾವ? ನೀನು ಈ ರೀತಿ ವೇಷ ಹಾಕೊಂಡ್ ಬಂದಿಲ್ಲ, ನಿನಗೇನ ಅಂತ ದೊಡ್ಡ ರೋಗ?
ಏನ್ ಮಾಡುದು ಚಂದ್ರೆ, ನಿನ್ನನ್ನು ಪಡೆಯೋಕ್ಕೋಸ್ಕರ ದಿನಕ್ಕೊಂದೊಂದು ಜಗ್ಗ ಆಗ್ಬೇಕು, ದಿನಕ್ಕೊಂದೊಂದು ಇಲ್ಲಿ ತಂದ್ಬೇಕು.
ಓಹೋ, ಅದಕ್ಕೋಸ್ಕರ ಈ ವೇಷ ಹಾಕೊಂಡ್ ಬಂದ್ಯಾ? ಹೋಗ್ಲಿ ಬಿಡು. ಇಬ್ರು ನನ್ನ ಸೋದರ ಮಾವಂದಿರೆ ಅಂದ ಮೇಲೆ ನೀನ್ ತಪ್ಪು ಮಾಡಿದ್ರು ಕ್ಷಮಿಸ್ಬೇಕು, ಅವ್ನ್ ತಪ್ಪು ಮಾಡಿದ್ರು ಕ್ಷಮಿಸ್ಬೇಕು ಅಲ್ವಾ ಮಾವ?
ನೋಡು ಚೆಲುವೆ, ನೀ ಯಾರ್ಗ್ ಮದುವೆ ಆಗ್ತೀಯೋ ಬಿಡ್ತೀಯೋ ನಮ್ಗೆ ಗೊತ್ತಿಲ್ಲ. ಆದ್ರೆ ನಿನ್ನ ಪಡೆಯೋಗೋಸ್ಕರ ಯಾವ ವೇಷ ಹಾಕೊಂಡು ಬರ್ತಾನೆ ಇರ್ತೀನಿ.
ಆಹಾ. ಹೌದಾ ಮಾವ?
ಭೂಪತಿ ಹೇಳಿ ಸರಿ ಇತ್ತು ನೋಡು.
ಆಹಾ.
ಈಗ ಸದ್ಯಕ್ಕೆ ನಾನು ವೆಂಕಟೇಶ್ವರ ಮಾತ್ರ ಎಲ್ಲಿರ್ಲಿ.
ಹೌದಾ?
ನೀನು.